ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದ 12ನೇ ಘಟಿಕೋತ್ಸವ ಬಳ್ಳಾರಿಯಲ್ಲಿಂದು ನಡೆಯಿತು. ರಂಗಭೂಮಿ, ಕಲೆ ಮತ್ತು ಸಮಾಜ ಸೇವೆಗಾಗಿ ನಟಿ ಉಮಾಶ್ರೀ ಉನ್ನತ ಶಿಕ್ಷಣ ಸಚಿವ ಡಾ. ಎಂಸಿ ಸುಧಾಕರ್ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದರು. ಇದೇ ವೇಳೆ ದಿವಂಗತರಾದ ಎಸ್ಕೆ ಮೋದಿ ಪರವಾಗಿ ಪತ್ನಿ ಮಂಜು ಮೋದಿ ಹಾಗೂ ಚಂದ್ರಮೌಳೇಶ್ವರ ಶ್ರೀಗಳ ಪರವಾಗಿ ಸದ್ಯೋಜಾತ ಶಿವಾಚಾರ್ಯರಿಗೆ ನೀಡಲಾಯಿತು. ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯ ವಿವಿಧ ವಿಭಾಗಗಳ 42 ವಿದ್ಯಾರ್ಥಿಗಳಿಗೆ 53 ಚಿನ್ನದ ಪದಕ, 36 ಸಂಶೋಧನಾರ್ಥಿಗಳಿಗೆ ಡಾಕ್ಟರೇಟ್ ಪದವಿ, 125 ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಪ್ರಮಾಣ ಪತ್ರ ನೀಡಿ ಸಚಿವರು ಗೌರವಿಸಿದರು.
ಮೈನಿಂಗ್ ಮತ್ತು ಸ್ಟೀಲ್
ಬಳಿಕ ಡಾ. ಎಂಸಿ ಸುಧಾಕರ್, ರಾಜ್ಯದಲ್ಲಿ ಉನ್ನತ ಶಿಕ್ಷಣ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ಜಿಲ್ಲೆಗೊಂದರಂತೆ ವಿಶ್ವವಿದ್ಯಾಲಯ ತೆರೆದು ಬೆಂಗಳೂರು ಹೊರತುಪಡಿಸಿ ಉಳಿದ ವಿಶ್ವವಿದ್ಯಾಲಯಗಳು ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದೆ. ಆದರೆ ಬಳ್ಳಾರಿ ವಿಶ್ವವಿದ್ಯಾಲಯ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಹಲವಾರು ಸಾಧನೆಗಳನ್ನು ಮಾಡಿದೆ ಎಂದರು.
ಅವರನ್ನು ಸಂಪರ್ಕ ಮಾಡಿ ಇಲ್ಲಿ ಒಂದು ಇನ್ಕ್ಯುಬೇಷನ್ ಸೆಂಟರ್ ಅಥವಾ ಇನೋವೇಷನ್ ಸೆಂಟರ್ ಅನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಈ ವಿಶ್ವವಿದ್ಯಾಲಯದಲ್ಲಿ ಆಗಬೇಕು. ನಮ್ಮ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಹಲವಾರು ಸಾಧನೆಗಳನ್ನು ಮಾಡಿಕೊಂಡು ಬರ್ತಾ ಇದೆ.
ನಾನು MSc ಕೆಮಿಸ್ಟ್ರಿಯಲ್ಲಿ ಫಸ್ಟ್ ರ್ಯಾಂಕ್
ದೂರದರ್ಶನದೊಂದಿಗೆ ಎಂಎಸ್ಸಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ಉಮಾ, ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲೇ ಕಲಿತು ಉನ್ನತ ಶಿಕ್ಷಣದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದು ಸಂತಸ ತಂದಿದೆ.
ಗೌರ್ಮೆಂಟ್ ಸ್ಕೂಲ್ಸಲ್ಲೇ ಓದಿದ್ದೀವಿ. ಇದೇ ಥರ ಎಲ್ಲರೂ ಎಂಕರೇಜ್ ಮಾಡಬೇಕು, ನನ್ನ ಲೊಕ್ಯಾಲಿಟಿಯಲ್ಲಿರೋ ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಇಲ್ಲಿವರೆಗೂ ಅಂತೇಳಿ ನಂದು ಆಸೆ ಇದೆ.
ಶಿಕ್ಷಣ ಮುಂದುವರಿಸಿ ಜೊತೆ ಜೊತೆಗೆ ಸರ್ಕಾರಿ ಹುದ್ದೆಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುವುದಾಗಿ ತಿಳಿಸಿದರು.
ಎಜುಕೇಷನ್ನು ಕಂಟಿನ್ಯೂ ಮಾಡಬೇಕಂತ ಅನ್ಕೋತಾ ಇದ್ದೀನಿ sir. Like higher studies, PhD, B.Ed ಈ ಥರ, ಮತ್ತು ಗವರ್ನಮೆಂಟ್ ಎಕ್ಸಾಮ್ಸ್ನು ಇದೆ ಸರ್, ಬೇರೆ ಬೇರೆದು ಎಲ್ಲನೂ ಪಾಸ್ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೀನಿ ಸರ್.
ಸ್ನಾತಕೋತ್ತರ ಕಾನೂನು ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ಮಹೇಶ್ ಸದ್ಯ ವಕೀಲನಾಗಿ ವೃತ್ತಿ ನಿರ್ವಹಿಸುತ್ತಿದ್ದು ಭವಿಷ್ಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸುವ ಇಚ್ಛೆ ಇದೆ ಎಂದರು.
ಸಾಲಿನ ಪ್ರಥಮ ರ್ಯಾಂಕ್ ಮತ್ತು ಚಿನ್ನದ ಪದಕವನ್ನು ಗೆದ್ದಿದ್ದೇನೆ. ನಾನು ಪ್ರಸ್ತುತ ಬಳ್ಳಾರಿ ನ್ಯಾಯಾಲಯದಲ್ಲಿ ವಕೀಲನಾಗಿ ವೃತ್ತಿಯನ್ನು ಮುಂದುವರಿಸುತ್ತಿದ್ದೇನೆ. ಮುಂದೆ ನ್ಯಾಯಾಧೀಶನಾಗಿ ಕರ್ನಾಟಕಕ್ಕೆ ಸೇವೆ ಕೊಡಬೇಕಂತೇಳಿ ನನ್ನ ಇಚ್ಛೆ ಆಗಿದೆ.
ಬಿಕಾಂ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ರಶ್ಮಿ ಮೊದಲ ಸ್ಥಾನ ಗಳಿಸಿದ್ದು ಖುಷಿ ತಂದಿದೆ. ತಂದೆಯ ಕನಸಿನಂತೆ ಯುಪಿಎಸ್ಸಿ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವುದಾಗಿ ತಿಳಿಸಿದರು.
ನಾನು BCom first rank ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು CA pursue ಮಾಡ್ತಿದ್ದೀನಿ. ಆಡಿಟರ್ ಆಗಬೇಕು ಮತ್ತು ನಮ್ಮ ಅಪ್ಪನ ಆಸೆ ಅಂದರೆ UPSC ಒಂದು ಬರೆದು ಕ್ಲಿಯರ್ ಆಗಬೇಕು.